ಇದು ಬಾ.
ಆ ಎಲ್ರಿಗೂ ನಮಸ್ಕಾರ.
ಹೆಣ್ಮಕ್ಳು
ಈ ದಿನ ನಮ್ಮ ಬೆಟ್ಟದ ಶಂಕರಪ್ಪರವರ ನಿವಾಸಕ್ಕೆ ಆಗಮಿಸಿ ಸೊ ಇವತ್ತು ಹೊಸ ವರ್ಷದ ಒಂದು ಶುಭ ಕಾರ್ಯಕ್ರಮವನ್ನ ನಮ್ಮ ಬೆಟ್ಟದ ಶಂಕರಪ್ಪ ಅವರ ನಿವಾಸದಲ್ಲಿ ಮಾಡ್ತಿದ್ದೀವಿ.
ಬರ್ರವ
ಸೊ ಇವತ್ತು ನಮ್ಮ ಬೆಟ್ಟದ ಶಂಕರಪ್ಪ ಅವರು ಏನೋ ನಾವು ಮಾಡ್ತಕ್ಕಂಥ ಕಾರ್ಯವನ್ನ ಗುರುತಿಸಿ ಅವರ ಒಂದು ಸ್ವಇಚ್ಛೆಯಿಂದ ಒಂದು ಗೌರವವನ್ನ ಸಲ್ಲಿಸಿರ್ತಾರೆ.
ಇಲ್ಲಿ ಬರ್ರವ ಹೆಣ್ಮಕ್ಳು.
ಸೊ ಅವ್ರಿಗೆ ನಾವು ಚಿರಋಣಿಯಾಗಿರ್ತೀವಿ, ಅವ್ರಿಗೆ ನಾವು ಆಭಾರಿಯಾಗಿರ್ತೀವಿ ಅಂತ ಹೇಳೋದಕ್ಕೆ ಬಯಸ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ, ಧನ್ಯವಾದಗಳು. ಹೊಸ ವರ್ಷ ಎಲ್ಲರಿಗೂ ಹರ್ಷವನ್ನ ತರಲಿ ಅಂತ ಈ ವಿಡಿಯೋ ಮೂಲಕ ಎಲ್ಲರಿಗೂ ಹರಸಿ ಹಾರೈಸ್ತೀನಿ.
ಭಾರತೀಯ ಕಂಡೆದೆ ನೀರರಲ್ಲಿ ಗುಂಡಿಗೆ ಪ್ರಾಣ ಚೆಲ್ಲಿ ನಿನ್ನನ್ನು ಬಿಡಿಸಿದ ಇದೇ ಭಾರತ ಭಾರತೀಯರ ಶೌರ್ಯ.
ನೋಡಿ, ಈ ದಿನ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಪಾವಾಡ ಪುಣ್ಯಕ್ಷೇತ್ರದಲ್ಲಿ ಆ, ನಮ್ಮ ಬೆಟ್ಟದ ಶಂಕರಪ್ಪ ಅವರ ಮನೆಯಲ್ಲಿ ಹೊಸ ವರ್ಷವನ್ನ ಆಚರಿಸಲಾಗ್ತಾ ಇದೆ. ಸೊ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ಹೊಸ ವರ್ಷದ ಪ್ರಯುಕ್ತ ಮಲೆ ಮಹದೇಶ್ವರ. ಆ ಅಣ್ಣ ಏನಾದ್ರು ಹೇಳ್ಬಿಡಿ ಹಾಗೆ.
ಅದು ಆಫ್ ಮಾಡ್ರಪ್ಪ ಅದು.
ಆಫ್ ಮಾಡ್ರಪ್ಪ ಸ್ವಲ್ಪ ಹೊತ್ತು.
ಏ ಆಫ್ ಮಾಡ್ರ ಒಂಚೂರು.
ಆ
ಎರಡ್ ಸಾವಿರದ ಇಪ್ಪತ್ತೈದರದ ಹ್ಯಾಪಿ ನ್ಯೂ ಇಯರ್ ಅನ್ನ ಇವತ್ತು ಮಲೆಮಹದೇಶ್ವರ ಬೆಟ್ಟದ ಕಾಡಂಚಲ್ಲಿ ದೊಡ್ಡಲತೂರು ಗ್ರಾಮದಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ನಮ್ಮ ಇಂಡಿಯಾಗೆ ಖುಷಿ ಪಡೆಯುವಂತ ವಿಷಯ ನಾವು ನಮ್ಮಲ್ಲಿ ಮಾಡ್ಕೋತಾ ಇದೀವಿ. ನಿಮ್ಮಲ್ಲಿ ಎಷ್ಟೋ ಜನ ಸಿಟಿಲಿ ಮಾಡ್ತಾ ಇರ್ಬೋದು, ಎಷ್ಟೋ ಜನ ಮಾಡ್ತಾ ಇರ್ಬೋದು. ಕಾಡಂಚಲ್ಲಿ ನಾವು ಇವತ್ತು ಖುಷಿ ಪಡ್ತಾ ಇದೀವಿ. ನಾವು ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿ ಬಂತು ಅಂತ ನಮ್ಮ ಉಗಾದಿ ಹಬ್ಬಕ್ಕೆ ನಮ್ಮ ಹಿರಿಕರು ಹೇಳಿರೋದು, ಉಗಾದಿ ಹಬ್ಬಕ್ಕೆ ನಮ್ಮ ಆ ಕಾಲ ಜ್ಞಾನ ಚೇಂಜ್ ಆಗುತ್ತೆ, ಉಗಾದಿ ಹಬ್ಬಕ್ಕಿದೆ ವರ್ಷ ಚೇಂಜ್ ಆಗುತ್ತೆ. ಆದ್ರೂ ಕೂಡ ನಮ್ಮ ಇಂಗ್ಲಿಷ್ ಕ್ಯಾಲೆಂಡರ್ ಪ್ರಕಾರ ನಾವು ಮಾಡ್ತಾ ಇದ್ದೀವಿ. ನಮ್ಮ ಕರ್ನಾಟಕ ಜನತೆಗೆ ಕೈ ಮುಗಿದು ಬೆಟ್ಟ ಶಂಕರಪ್ಪ ಅವ್ರು ಕೇಳ್ಕೊತಾ ಇದ್ದೀವಿ. ಇವತ್ತು ನಮ್ಮ ಗ್ರಾಮಸ್ಥರಂತ ನೋಡಿ, ಇವತ್ತು ನಮ್ಮ ಯಶ್ವು, ನಮ್ಮ ಸುದೀಪು ಅಲ್ಲಿ ಕುಂತಿ ಅಲ್ಲಿ ಅಲ್ಲೆಲ್ಲ ಹಿಡಿದಲ್ಲ ಅಜಿತು ನೋಡಿಲಿ, ಸುದೀಪ್, ಅಪ್ಪ ಲಿಂಗರಾಜು, ನಮ್ಮ ವೆಂಕಟೇಶು, ನಮ್ಮ ಗೆಳೆಯಾದ ಕುಚುಕು ಗೆಳೆಯಾದ ಸಿಂಗು ಸಿಂಗು ಅಂತೀವಿ ನಾವು, ಸಿಂಗು, ನಮ್ಮ ರವಿ ಅವರು, ನಮ್ಮ ತಾಯಿ, ನಮ್ಮ ರಾಮು, ರಾಮು ಅವ್ರ ಮೊಮ್ಮಗಳು ಎಲ್ಲ ನಮ್ಮ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಮಾಡ್ತಾ ಇದೀವಿ. ಇವತ್ತು ತುಂಬಾ ಹೃದಯದಿಂದ ನಮ್ಮ ಕರ್ನಾಟಕ ಜನತೆಗೆ ನಾವು ಹ್ಯಾಪಿ ನ್ಯೂ ಇಯರ್ ಕೊಂಡಾಡ್ತಾ ಇದೀವಿ ಕಾಡಂಚಲ್ಲಿ. ಇದೇ ತರ ನೀವು ಕೊಂಡಾಡಿ, ನೀವು ಸಂತೋಷವಾಗಿರಿ. ಇವತ್ತು ನಮ್ಮ ಪುಟ್ಟ ಗ್ರಾಮದಲ್ಲಿ ಪುಟ್ಟ ಕೇಕ್ ಕೊಳ್ಳ, ಇಷ್ಟೇ ನಮ್ಮ ಕೈಯಲ್ಲಾಗಿರುವಂತ ಪುಟ್ಟ ಕೇಕ್ ಕೊಳ್ಳ ಕಟ್ ಮಾಡ್ತಾ ಇದೀವಿ ಸ್ನೇಹಿತರೆ.
ಹ್ಮ್.
ತುಂಬಾ ಅದ್ಭುತವಾಗಿ ನಮ್ಮ ಇದೇ ತರ ವರ್ಷ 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 ನಮ್ಮ ವಯಸ್ಸನ್ನ ನಾವು ಗುರುತಿಸ್ಕೋಬಾರ್ದು, ನಮ್ಮ ಆಯುಷ್ನ ಗುರುತಿಸ್ಕೋಬಾರ್ದು, ನಮ್ಮ ವರ್ಷನ ಕೊಂಡಾಡ್ಕೊಂಡು ಹೋಗ್ಬೇಕು ನಾವು. ಜೈ ಕರ್ನಾಟಕ, ಜೈ ಮಾತೆ, ಜೈ ಇಂಡಿಯಾ.
ಜೈ.
ಲೋ ಫೋನ್ ಇಲ್ವಾ? Four three two six.
ಅಷ್ಟೇ, ಸಿಂಪಲ್ ಆಗಿ ಹೇಳ್ಕೊಳ್ಳಿ ಅಷ್ಟೇ. ಹ್ಮ್ ಹಾ, ಓಕೆ, ಸಾಕು ಅಷ್ಟೇ. ಹ್ಮ್.
ಇವತ್ತು ಪುಟ್ಟ ಮಗುಗೆ ಕೇಕ್ ತಿನ್ನಿಸ್ತಾ ಇದೀವಿ. ಯಾಕಂದ್ರೆ ಅವನೇ ಒಂತಿ ಇದೇ ಪ್ರೀತಿ ರೀ.
ಹೌದಾ?
ಪುಟ್ಟ ಮಕ್ಕಳು ನೋಡು ಕೈ ತಪ್ಪಾಳೆ. ಪುಟ್ಟ ಮಗುಗೆ ನಾವು ಕೇಕ್ ತಿನ್ನಿಸ್ತಾ ಇದೀವಿ. ಭಾರತಾಂಬೆಗೆ ನಾವು ಕೇಕ್ ತಿನ್ನಿಸ್ದಾಗ ಆಗ್ತಾ ಇತ್ತು ಹೋಗಿ.
ಹಾ, ವೆರಿ ಗುಡ್.
ಒಳ್ಳೇದಾಗ್ಲಿ. ನಮ್ಮ ಚಾಮರಾಜನಗರ ಜಿಲ್ಲೆ ಮಲೆ ಮಹದೇಶ್ವರ ಬೆಟ್ಟ ಕಾಡಂಚಲ್ಲಿ ಇವತ್ತು ನಮ್ಮ ಏನಪ್ಪ ನಿಮ್ಮ ಹೆಸರು?
Srikanth Srikanth
Srikanth ಅವರು ಅಂತ. ನಮ್ಮ ಶ್ರೀಕಂಠ ನಾನು ಆತ್ಮ ಗೆಳೆಯ ವಿಷ್ಣು ಅಂತ ಕರಿತೀನಿ. ಅವ್ರ ತಂದೆಯವರು ಮರಣಗೊಂಡಿದ್ದಾರೆ. ಆದ್ರೆ ನಮ್ಮ ಹನೂರು ತಾಲೂಕಲ್ಲಿ ರಾಮಪುರ ಹೋಬಳಿ ದೊಡ್ಡಲತ್ತೂರು ಗ್ರಾಮದಲ್ಲಿ ವಿ ಎ ಆಗಿದ್ರು. ವಿ ಎ ಆಗಿದಾಗ ತುಂಬಾ ಒಳ್ಳೆ ಕೆಲಸ ಮಾಡಿದ್ರು. ಇವತ್ತು ಕೂಡ ನಮ್ಮ ಕಾಡಂಚಲ್ಲಿ ನಂಜಪ್ಪವರು ಅಂದ್ರೆ ಒಂದು ಒಳ್ಳೆ ಹೆಸರು ತಗೊಂಡಿದ್ದಾರೆ. ಅದೇ ತರ ಅವ್ರ ಮಗ ಅವರು ಶ್ರೀಕಂಠ ಅವರು ಇವತ್ತು ಮಲೆಮಹದೇಶ್ವರ ಬೆಟ್ಟದಲ್ಲಿ ನಮ್ಮ ಬರುವಂತ ಭಕ್ತಾದಿಗಳಿಗೆ ಎಲ್ಲೆಲ್ಲಿ ಯಾವ ಬೆಟ್ಟ ಇದೆ, ಏನೇನಿದೆ, ಏನೇನಿದೆ ಸಂಸ್ಕೃತಿಯಲ್ಲಿ ಏನೇನಿದೆ ಇಲ್ಲಿ ಬೆಟ್ಟ ಮಹದೇಶ್ವರ ಬೆಟ್ಟದಲ್ಲಿ ಕಾಡಂಚಲಿ ಅಂತ ತಿಳಿಸಿ ಬರೋ ಪರಸೆಗೆ ಕಳಿಸ್ತಾ ಇದ್ದಾರೆ.
Srikanth.
ಅದೇ ತರ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಸೇವೆ ಮಾಡ್ತಾ ಇರ್ತಾ ನಮ್ಮ ಇವತ್ತು ಅದ್ಭುತವಾದಂತ ಒಂದು ಸ್ವಾಗತ ಮಾಡೋಣ ಅಂತ ನಮ್ಮ ಸ್ನೇಹಿತನಿಗೆ ನಾನು ಕರೆಸ್ತಾ ಇದ್ದೀನಿ. ಇದೇ ತರ ನಮ್ಮ ಶ್ರೀಕಂಠ ಅವರು ಇದೇ ತರ ಅದ್ಭುತವಾದಂತ ಮಾಹಿತಿ ಕೊಟ್ಟು ಅದ್ಭುತ ಬೆಟ್ಟದಲ್ಲಿ ಇದೇ ತರ ಕಾರ್ಯನ ಮಾಡ್ಬೇಕು ಅಂತ ನಾನು ಶುಭ ಕೋರುತ್ತೇನೆ.
ಕೆಳಗೆ ಕುಡಿಯೋದು ತಬ್ಬಕ್ ಹೋಗೋದು ನಿನ್ನ ನಾನು.
ಜೈ ಕರ್ನಾಟಕ, ಜೈ ಮಾತೆ.
ನಾನು.